Hi viewers, welcome back to your channel Mamatha CLK ವ್ಲಾಗಿಗೆ ಸ್ವಾಗತ. ನಮ್ಮ ಹಳ್ಳಿ ಕಡೆ ಸಾಂಬಾರು ಮಾಡುವ ವಿಧಾನ ಯಾವ ರೀತಿ ಅಂದರೆ, ಹೋಳಿಗೆ ಸಾರನ್ನು ಎರಡು ರೀತಿಯಾಗಿ ಮಾಡುತ್ತಾರೆ. ರುಬ್ಬಿ ಮಾಡುವ ಹೋಳಿಗೆ ಸಾರು ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಒಣಮೆಣಸಿನ್ಕಾಯಿ, ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕಾಯಿ ತುರಿ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನಾವು ರುಬ್ಬಿದ ಮಿಕ್ಸಿ ಜಾರಿಗೆ ರುಬ್ಬಿಕೊಳ್ಳಲು, ಮಸಾಲೆ ರುಬ್ಬಲು ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಹುರಿದಂಥ ಒಣಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು, ಒಂದು ಅರ್ಧ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಚಕ್ಕೆ, ಏಲಕ್ಕಿ ಹಾಕಿ ರುಬ್ಕೋಬೋದು. ಈ ರೀತಿ ಬೇಳೆ ಕಟ್ಟಿರುತ್ತಲ್ಲ, ಬೇಳೆ ಬೇಯಿಸಿ ಬಸ್ದಂಥ ಬೇಳೆ ಕಟ್ಟಿಗೆ ಈ ಮಸಾಲೆಯನ್ನು ರುಬ್ಬಿಕೊಂಡು ರುಬ್ಬಿದ ಮಿಶ್ರಣವನ್ನು ಈ ಬೇಳೆ ಕಟ್ಟಿಗೆ ಸೇರಿಸಬೇಕು. ಸೇರಿಸಿ ಹಳ್ಳಿ ಕಡೆ ಎಲ್ಲ ಸ್ವಲ್ಪ ರುಬ್ಬಿದ ಹೋಳಿಗೆ ಸಾರನ್ನೇ ಜಾಸ್ತಿಯಾಗಿ ಮಾಡ್ತಾರೆ. ಕೆಲವರು ನೀರು ಸಾರು ಮಾಡ್ತಾರೆ, ಕೆಲವರು ಗಟ್ಟಿಯಾಗಿರಬೇಕು ಅಂತ ರುಬ್ಬಿದ ಬೇಳೆ ಬೆಲ್ಲ ರುಬ್ಬಿದ ಹೂರ್ಣವನ್ನು ಹಾಕಿ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಸಿ ಮುಚ್ಚಳವನ್ನು ಮುಚ್ಚಿ ಬೇಯಲು ಬಿಡಬೇಕು. ಈ ಕಡೆ ಒಗ್ಗರಣೆಗೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಸ್ವಲ್ಪ ಸಾಸಿವೆ ಹಾಕಿದ ನಂತರ ಹಸಿ ಕರಿಬೇವು ಹಾಕಿದರೆ ರುಚಿ ಹೆಚ್ಚು. ಈ ಹೋಳಿಗೆ ಸಾರು ನುಗ್ಗೆಕಾಯಿ ಇದ್ದರೂ ಹಾಕಿದರೂ ಚೆನ್ನಾಗಿರುತ್ತೆ, ಇಲ್ಲದಿದ್ದರೂ ಪರವಾಗಿಲ್ಲ, ನಡೆಯುತ್ತೆ. ಮತ್ತು ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡು ಒಣಮೆಣ್ಸಿನ್ಕಾಯಿ, ಜಜ್ಜಿದ ಬೆಳ್ಳುಳ್ಳಿನೂ ಹಾಕ್ಬೋದು ಫ್ಲೇವರ್ಗೆ. ಸ್ವಲ್ಪ ಕಾಯಿ ತುರಿ ಹಾಕಿ ಒಗ್ಗರಣೆ ಬೇಯಿಸಿ ಈ ಥರ ಈ ಸಾಂಬಾರಿಗೆ ಒಗ್ಗರಣೆಯನ್ನು ಹಾಕಿದ್ದಾರೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಅಷ್ಟೇ ರುಚಿಕರವಾದ ಹೋಳಿಗೆ ಸಾಂಬಾರು, ರುಚಿಯಾಗಿರುವಂಥ ಹೋಳಿಗೆ ಸಾರು ಸಿದ್ಧವಾಗುತ್ತದೆ.
ಇನ್ನೊಂದು ಥರ ಹೋಳಿಗೆ ಸಾರನ್ನು ಇನ್ನೊಂದು ವಿಡಿಯೋಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದು ರುಬ್ಬಿದ ಹೋಳಿಗೆ ಸಾರು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. Thank you ಎಲ್ಲರಿಗೂ.